ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಕಟ್ ವರ್ಕ್ ಬ್ಲೌಸ್ ಡಿಸೈನು different ಆಗಿರುವಂತಹ ಮಷೀನ್ ವರ್ಕ್ ಡಿಸೈನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅವ್ರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹ್ಯಾಂಡ್ ವರ್ಕ್ ಬ್ಲೌಸ್ ಡಿಸೈನ ನನಗೆ ಸೆಂಡ್ ಮಾಡಿದರು. ನಾನು ಹೇಳ್ದೆ ಹ್ಯಾಂಡ್ ವರ್ಕ್ ಬ್ಲೌಸ್ ಡಿಸೈನ್ ಆದರೆ ಸ್ವಲ್ಪ ಲೇಟ್ ಆಗುತ್ತೆ, ಮಷಿನ್ ವರ್ಕ್ ಆಗಾದರೆ ಬೇಗ ಆಗುತ್ತೆ ಅಂತ ಹೇಳಿದೆ. ಅದಕ್ಕೆ ಅವರು ಒಪ್ಕೊಂಡ್ರು, ಆಯಿತು ಮಷಿನ್ ವರ್ಕೇ ಹಾಕ್ಕೊಡಿ, ಅದೇ ಥರ ಪ್ಯಾಟ್ರನಲ್ಲಿ. ಹ್ಯಾಂಡ್ ವರ್ಕ್ ಆದರೆ ತುಂಬ ದಿನ ಬಳಕೆ ಬರಲ್ಲ, ಮಷಿನ್ ವರ್ಕ್ ಆದರೆ ಬಳಕೆ ಬರುತ್ತೆ ಅಂತ ಹೇಳಿದ್ರು. ಸರಿ ಆಯ್ತು ಅಂತ ಅಂದ್ಬಿಟ್ಟು ನಾನು ಅದನ್ನು ಅಂದರೆ ಅದು ಲಾಸ್ಟಲ್ಲಿ ಫೈನಲ್ ಲುಕ್ ನೋಡಿ ಯಾವ ಥರ ಬರುತ್ತೆ ಅಂತ ಲಾಸ್ಟ್ವರೆಗೂ ವೀಡಿಯೋ ನೋಡಿ, ಎಲ್ಲೂ ಮಿಸ್ ಮಾಡ್ಕೊ ಮಾಡಬೇಡಿ. ಯಾಕಂದರೆ ನಾನು ತುಂಬ ಎಫರ್ಟ್ ಹಾಕಿದ್ದೀನಿ ಅಂದ್ಕೊಳ್ಳಿ ಈ ಬ್ಲೌಸ್ಗೆ. ಯಾಕಂದರೆ ಒನ್ ಡೇ ಫುಲ್ಲು ನಾನು ಈ ಬ್ಲೌಸ್ಗೆ ವರ್ಕ್ ಹಾಕಿದ್ದೀನಿ. ಅಷ್ಟು ಏನಪ್ಪ ರೆಸ್ಟ್ಲೆಸ್ಸಾಗಿ ಕೆಲಸ ಮಾಡಿದೆ. ಯಾಕಂದರೆ ಮಷಿನ್ ವರ್ಕೇ ಆಗಿರ್ಬೋದು, ಬಟ್ ಆದರೆ ಅದನ್ನು ಕಟ್ ವರ್ಕಲ್ಲೆಲ್ಲ ಇದು ಏನು ಶೇಪ್ ಅನ್ನೋದನ್ನ ಕೊಡಬೇಕು. ಮತ್ತು ನೆಕ್ಸ್ಟು ನಮ್ಮ ಹಾರ್ಮೋಲ್ ಹತ್ರವರೆಗೂ ಡಿಸೈನ್ ತೊಗೊಂಡೋಗಿದ್ದೀನಿ. ಮತ್ತು ಫ್ರಂಟಲ್ಲೂ ಅಷ್ಟೇ ಆರ್ಮೋಲ್ ಹತ್ರವರೆಗೂ ಡಿಸೈನ್ ತೊಗೊಂಡೋಗಿದ್ದೀನಿ. ಸ್ಲೀವ್ಗೆಲ್ಲ ವರ್ಕ್ ಹಾಕಿದ್ದೀನಿ. ಇಷ್ಟು ಡಿಸೈನ್ಸ್ ಎಲ್ಲ ನಾನು ಮಾಡಿದ್ದೀನಿ. ಅದು ತುಂಬ ಕಷ್ಟ ಅನಿಸ್ತು ನನಗೆ. ಫುಲ್ಲು ಥ್ರೆಡ್ ವರ್ಕೇ ಮಾಡಿರೋದು, ಯಾವುದೇ ಥರ ಸ್ಟೋನ್ಸ್ ಆಗಿರ್ಬೋದು, ಬಾಲ್ ಚೈನ್ ಆಗಿರ್ಬೋದು, ಸ್ಟೋನ್ ಚೈನ್ ಆ ಥರ ಎಲ್ಲ ಏನು ಯೂಸ್ ಮಾಡಿಲ್ಲ ನಾನು. ತುಂಬ ಚೆನ್ನಾಗಿ ಬಂದಿದೆ. ಲಾಸ್ಟ್ವರೆಗೂ ವೀಡಿಯೋ ನೋಡಿ, ನೀವು ಪ್ರಾಕ್ಟೀಸ್ ಮಾಡಿ. ಮತ್ತು ಯಾವ ರೀತಿಯಾಗಿ ನಾನು ರಿಂಗ್ನ ಟರ್ನ್ ಟರ್ನ್ ಮಾಡ್ತಾಯಿದ್ದೀನಿ ಅಂತ ನೀವು ನೋಡಿ, ಓಕೆನಾ? ಇವಾಗ ನಾನು ಕಟ್ ವರ್ಕ್ ಸ್ಕೇಲ್ ಅಂತ ಇವಾಗ ಬಂದಿದೆ, ಸ್ಕ್ಯಾಲಪ್ ಸ್ಕೇಲ್ ಅಂತ ಅಂದ್ಬಿಟ್ಟು ಬಂದಿದೆ. ಸ್ಕ್ಯಾಲಪ್ ಸ್ಕೇಲ್ನ ನಾನು ತೊಗೊಂಡಿದ್ದೀನಿ. ಆ ಸ್ಕ್ಯಾಲಪ್ ಸ್ಕೇಲಲ್ಲಿ ನಾನು ಈ ಬ್ಲೌಸ್ಗೆ ಈ ರೀತಿಯಾಗಿ ಡಿಸೈನ ಹಾಕಿದ್ದೀನಿ, ಓಕೆನಾ? ಡಿಸೈನ ಡ್ರಾ ಮಾಡ್ಕೊಂಡಿದ್ದೀನಿ. ಸ್ಕ್ಯಾಲಪ್ ಈ ಥರ ಕಟ್ ವರ್ಕ್ ಶೇಪ್ದು ಡಿಸೈನ ನಾನು ಡ್ರಾ ಮಾಡಿದ್ದೀನಿ. ಈ ಡಿಸೈನ ನಾನು ಡ್ರಾ ಮಾಡಿ ಮಾಡಾದಮೇಲೆ ಏನು ಸ್ಕ್ಯಾಲಪ್ದು ಆ ಸ್ಕೇಲ್ನ ಯೂಸ್ ಮಾಡಿ ಡ್ರಾ ಮಾಡ್ಕೊಂಡಾದಮೇಲೆ ನಾನು ಏನು ಮಾಡಿದ್ದೀನಿ ಅಂತ ಅಂದರೆ, ಫಸ್ಟ್ ಇವಾಗ ಅದು ನನಗೆ ಯಾವ ಥರ ಡಿಸೈನ್ ಇದೆಯೋ ಆ ಡಿಸೈನ ನಾನು ಡ್ರಾ ಮಾಡ್ಕೊಂಡಿಲ್ಲ. ಜಸ್ಟ್ ಸ್ಕ್ಯಾಲಪ್ ಏನಿದೆಯೋ ಅದನ್ನು ಮಾತ್ರ ನಾನು ಡ್ರಾ ಮಾಡ್ಕೊಂಡಿದ್ದೀನಿ, ಓಕೆನಾ? ಸ್ಕ್ಯಾಲಪ್ ಡ್ರಾ ಮಾಡ್ಕೊಂಡಾದಮೇಲೆ ನನಗೆ ಏನನಿಸ್ತಂದರೆ, ಫಸ್ಟ್ ಅದು ಮೆಟ ಮಾಮೂಲಿ ಮೆಟಲ್ ಕಲರ್ ಜರಿ ಥ್ರೆಡ್ನ ಯೂಸ್ ಮಾಡಿದ್ನಲ್ವ, ಆ ಜರಿ ಥ್ರೆಡ್ಡಲ್ಲಿ ನಾನು ಅದಕ್ಕೆ ಕವರಿಂಗ್ ಅನ್ನೋದನ್ನ ಕೊಟ್ಟಿದ್ದೀನಿ, ಅದಕ್ಕೆ ಸ್ಕ್ಯಾಲಪ್ ಶೇಪ್ಗೆ, ಓಕೆನಾ? ನೆಕ್ಸ್ಟ್ ಏನು ಮಾಡಿದೆ, ಥಿಂಕ್ ಮಾಡಿದೆ, ನೆಕ್ಸ್ಟ್ ನಾನು ಯಾವ ಥರ ಫಿನಿಶಿಂಗ್ ಕೊಟ್ಟರೆ ಇದಕ್ಕೆ ಚೆನ್ನಾಗಿರುತ್ತೆ ಅಂತ. ಆಮೇಲೆ ನನಗನ್ನಿಸ್ತು ಫಸ್ಟು ಸ್ಟ್ರೈಟ್ ಲೈನ್ ಹಾಕ್ಕೊಡೋಣ, ಅಲ್ಲಿ ಇದೆಯಲ್ಲ ಏನೋ ಮಧ್ಯ ಮಧ್ಯೆ ಒಂದು ಫ್ಲವರ್ ಕೊಡೋಣ, ಕಟ್ ವರ್ಕ್ ಮಧ್ಯೆ ಫ್ಲವರ್ ಕೊಡೋಣ ಅಂತ ಅನಿಸ್ತು. ಆಗ ಅದಕ್ಕೆ ನಾನು ಫಸ್ಟು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ ಅಂತ ಅನಿಸ್ತು. ಯಾಕಂದರೆ ಫ್ಲವರ್ನ ಫಸ್ಟು ಫಸ್ಟೇ ಡ್ರಾ ಮಾಡ್ಕೊಬಿಟ್ರೆ ಆಮೇಲೆ ಸ್ಟ್ರೈಟಾಗಿ ಬಂದಿಲ್ಲ ಅಂದರೆ ಅದು ಡಿಸೈನು ಹೋಗ್ಬಿಡುತ್ತೆ. ಅದಕ್ಕೇ ಫಸ್ಟು ನಾನು ಏನಪ್ಪ ಸ್ಟ್ರೈಟ್ ಲೈನ್ ಹಾಕೊಬಿಡೋಣ, ಆಮೇಲೆ ನೆಕ್ಸ್ಟು ಒಳಗಡೆ ಫ್ಲವರ್ನ ಕೊಡೋಣ ಅಂತ. ಫಸ್ಟು ನನಗೆ ಐಡಿಯಾ ಹೊಳಿಲಿಲ್ಲ, ಏನೋ ಲೈಟಾಗಿ ಡ್ರಾ ಮಾಡ್ಕೋಬೇಕು ಫಸ್ಟು, ಕಟ್ ವರ್ಕೇ ಆಗಲಿ ಆಮೇಲೆ ಸ್ಟ್ರೈಟ್ ಲೈನೇ ಆಗಲಿ ಫಸ್ಟು ಲೈಟಾಗಿ ಡ್ರಾ ಮಾಡ್ಕೊಳ್ಳೋಣ, ಆಮೇಲೆ ನೆಕ್ಸ್ಟ್ ಬೇಕಾದರೆ ಆಮೇಲೆ ಎಲ್ಲ ಫಿನಿಶಿಂಗ್ ಆದಮೇಲೆ ಫ್ಲವರೆಲ್ಲ ಡಾರ್ಕಾಗೇ ಡ್ರಾ ಮಾಡಬೇಕು ಅಂತ ನಂಗೆ ಅನ್ಸ್ ಫಸ್ಟು ನಂಗೆ ಐಡಿಯಾ ಹೊಳಿಲಿಲ್ಲ. ಫಸ್ಟು ನನಗೆ ಐಡಿಯಾ ಏನು ಹೊಳೀತು ಅಂದರೆ, ಫ ಡಿಸೈನ್ ಏನಿದೆಯೋ ಅದ್ರ ಪ್ರಕಾರ ಡ್ರಾ ಮಾಡ್ಕೊಂಡು ಹೋಯ್ತಾ ಹೋದರೆ ಆಯಿತು ಬಿಡು ಅಂತ ನನಗನ್ನಿಸ್ತು. ಅದಕ್ಕೆ ನಾನು ಡಿಸೈನ್ ಹೆಂಗಿದೆಯೋ ಹಂಗೆ ಡ್ರಾ ಮಾಡ್ಕೊಂಡು ಹೊಂಟೋದೆ. ಹಂಗಾಗಿ ಏನಾಗೋಯ್ತು ಅಂತ ಅಂದರೆ, ಏನಪ್ಪ ಇದು ಸ್ವಲ್ಪ ತಿಕ್ಕಾಗಿರೋದ್ರಿಂದ ಅದು ಏನು ಡಿಸೈನು ನಾನು ಫ್ಲವರ್ನ ಡ್ರಾ ಮಾಡಬೇಕಾದ್ರೆ ನೀಡಲಲ್ಲಿ ದಾರ ಪದೇ ಪದೇ ಕಟ್ಟಾಗ್ತಾಯಿತ್ತು. ಯಾಕಂದರೆ ಅಲ್ಲಿ ದಾರ ನಾನು ಫಿಲ್ಲಿಂಗ್ ಕೊಟ್ಟಿರೋದೇ ಜಾಸ್ತಿ ತಿಕ್ಕಾಗಿರಬೇಕಾದ್ರೆ ನಾವಿನ್ನು ಡ್ರಾ ಮಾಡೋಕೆ ಹೋದಾಗ ಅಲ್ಲಿ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರಲ್ಲ. ಆವಾಗ ನನಗೆ ಮೈಂಡಲ್ಲಿ ಅನಿಸ್ತು, ಏನು ಗೊತ್ತಾ, ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ ಅಂತಾರೆ. ನಾವು ಪರ್ ಪ್ರಾಕ್ಟೀಸ್ ಮಾಡ್ತಾಯಿದ್ರೇ ಅಲ್ಲಿ ಏನು ಮಿಸ್ಟೇಕ್ ಆಗ್ತಾಯಿದೆ ಮತ್ತು ಅಲ್ಲಿ ಏನು ಪ್ರಾಬ್ಲಮ್ ಬರುತ್ತೆ, ಆ ಥರ ಮಾಡಿದ್ರೆ ಮತ್ತು ಎಲ್ಲಿಗೆ ಹೋದರೂ ಯಾಕೆ ಎಕ್ಸ್ಪೀರಿಯೆನ್ಸ್ ಕೇಳ್ತಾರೆ ಅಂತಂದರೆ, ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಆಗ್ತಾ ಆಗ್ತಾ ಅವ್ರ ಸ್ಕಿಲ್ ಅನ್ನೋದು ಡೆವಲಪ್ಮೆಂಟ್ ಆಗುತ್ತೆ. ಆ ಸ್ಕಿಲ್ ಅನ್ನೋದು ಡೆವಲಪ್ಮೆಂಟಲ್ಲಿ ಅವ್ರು ಏನು ಮಾಡಿರ್ತಾರೆ, ಪ್ರತಿಯೊಂದು ಪ್ರಾಬ್ಲಮ್ಗೂ ಸಜೆಷನ್ ಅನ್ನೋದನ್ನ ಕಂಡ್ಕೊಂಡಿರ್ತಾರೆ ಅವರು. ಅದಕ್ಕೋಸ್ಕರ ಎಕ್ಸ್ಪೀರಿಯೆನ್ಸ್ ಎಕ್ಸ್ಪೀರಿಯೆನ್ಸ್ ಅಂತ ಕೇಳ್ತಾರೆ ಹೊರತು ಇನ್ನೇನಕ್ಕೂ ಅಲ್ಲ. ನಿಮ್ಮ ಮನಸ್ಸಲ್ಲಿ ಅನಿಸ್ತಾ ಇರುತ್ತೆ, ಎಕ್ಸ್ಪೀರಿಯೆನ್ಸ್ ಆಗಿರೋರ್ಗಿಂತ ನಾನೇ ಚೆನ್ನಾಗಿ ಮಾಡ್ತಾಯಿದ್ದೀನಿ, ಆದರೂ ನಮಗೊಂದು ಕೆಲಸ ಇಲ್ಲ ಅಂತ ಅನಿಸ್ತಾ ಇರುತ್ತೆ. ಆದರೂ ನಾವು ಅವ್ರು ಹೆಂಗಾದ್ರೂ ಮಾಡಲಿ, ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಬೇಕು, ಎಕ್ಸ್ಪೀರಿಯೆನ್ಸ್ ಇರಬೇಕು ಅಷ್ಟೇ. ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಇಷ್ಟು ವರ್ಷ ಆಗಿದೆ ಅಂತಂದರೆ ಅವರು ಕೆಲ್ಸಕ್ಕೆ ತಗೋತಾರೆ, ಓಕೆನಾ. ಅದಕ್ಕೋಸ್ಕರ ನೋಡಿ ಇವಾಗ ನಮ್ಗೆ ನನಗೆ ಅನಿಸ್ತು ಏನಂತ, ಈ ರೀತಿಯಾಗಿ ನಾನು ಡ್ರಾ ಮಾಡಬೇಕಾದ್ರೆ ಅದು ಜಾಸ್ತಿ ತಿಕ್ಕಾಗಿರೋದ್ರಿಂದ ಫ್ಲವರು ಒಂದು ಸ್ವಲ್ಪ ಫಿನಿಶಿಂಗು ಟೆನ್ ಪರ್ಸೆಂಟ್ ಡೌನ್ ಆಯಿತು. ಯಾಕಂದರೆ ಅಲ್ಲಿ ತಿಕ್ಕಾಗಿ ನಾನು ಕೊಟ್ಬಿಟ್ಟಿರೋದ್ರಿಂದ ಆಲ್ರೆಡಿ ಅದು ಕೆಳಗಡೆ ಏನಾಗುತ್ತೆ ಅಂತಂದರೆ ಅದೇ ಏನು ಅದು ಫ್ಲವರ್ ಫಿಲ್ಲಿಂಗ್ ಕೊಡೋಕೆ ಹೋಗ್ತೀವಲ್ಲ, ಆವಾಗ ಶೇಪ್ ಅನ್ನೋದು ಔಟ್ ಆಗುತ್ತೆ, ಆವಾಗ ಫಿನಿಶಿಂಗ್ ಅನ್ನೋದು ಔಟ್ ಆಗುತ್ತೆ. ಅದೇ ಅದನ್ನು ನಾವು ಅರ್ಥ ಮಾಡ್ಕೋಬೇಕು, ಓಕೆನಾ. ನನಗೆ ಆಗೋ ಎಕ್ಸ್ಪೀರಿಯೆನ್ಸ್ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬ್ಯಾಕಿಗೆ ನಾನು ರೌಂಡ್ ಶೇಪ್ನ ನಾನು ಇವಾಗ ಡ್ರಾ ಮಾಡಿಕೊಂಡು ಸೈಡಲ್ಲೂ ಕೂಡ ಡ್ರಾ ಮಾಡಿದ್ದೀನಿ. ಸೈಡಲ್ಲಿ ನಾನು ಆರ್ಮೋಲ್ ಹತ್ರ ಫಿಟ್ಟಿಂಗ್ ಲೈನ್ವರೆಗೂ ಡ್ರಾ ಮಾಡ್ಕೊಂಡು ಮಾಡ್ಕೋಬೇಕು. ಬಟ್ ಆದರೆ ನಾನು ರಿಂಗ್ ಎಡ್ಕ್ಸೋದು ಅಲ್ಲಿವರೆಗೂ ಅಷ್ಟೇ. ನಾನು ಫೋರ್ಟಿ ನಂಬರ್ ಹಾಕ್ಕೊಂಡಿದ್ದೀನಿ. ಸಿಕ್ಸ್ಟಿ ನಂಬರ್ ಹಾಕ್ಕೊಂಡ್ರೆ ಅಲ್ಲಿವರೆಗೂ ಬರುತ್ತೆ. ಬಟ್ ಆದರೆ ಸಿಕ್ಸ್ಟಿ ನಂಬರ್ ಹಾಕಿದ್ರೆ ಹಾಫು ನೆಕ್ ಡಿಸೈನ್ನ ಮಾತ್ರ ಮಾಡ್ಬೋದು, ಇನ್ನು ಹಾಫು ಮಾಡೋಕ್ಕಾಗಲ್ಲ. ಅದಕ್ಕೆ ಅದೆಲ್ಲ ರಿಸ್ಕ್ ತೊಗೊಳ್ಳೋ ಬದಲು ಇದರಲ್ಲೇ ಫೋರ್ಟಿ ನಂಬರಲ್ಲಿ ಮಾಡಿ ಸೈಡಲ್ಲಿ ಸ್ವಲ್ಪ ಸಣ್ಣ ರಿಂಗ್ ಹಾಕ್ಕೊಂಡು ಮಾಡ್ಕೊಂಡ್ರಾಯಿತು. ಇದೆಲ್ಲ ತುಂಬ ರಿಸ್ಕಿ ಕೆಲಸ, ಯಾಕಂದರೆ ತುಂಬ ಏನು stone chain ball chain use ಮಾಡಿಬಿಟ್ಟು ಎರಡು ಲೈನ್ ಸ್ಟಿಚ್ ಹಾಕ್ಕೊಡೋದೇನು ಬೆ ತುಂಬ ಈಸಿ. ಬಟ್ ಆದರೆ ಇವಾಗ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಬೇರೆ ಟ್ರೆಂಡಲ್ಲಿರೋದ್ರಿಂದ ಆ ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಥರನೇ ಇವಾಗ ನಾವು ಡಿಸೈನ್ನ ತರಬೇಕಾಗತ್ತೆ. ಯಾಕಂದರೆ ಕೆಲವೊಬ್ಬರು ಥ್ರೆಡ್ ವರ್ಕ್ನೇ ಇಷ್ಟಪಡ್ತಾರೆ, stone chain ball chain use ಮಾಡಿಲ್ಲ ಅಂದರೂ ಅವರೇನು ತಲೆ ಕೆಡಿಸ್ಕೊಳ್ಳಲ್ಲ ಅಂತ. ಆವಾಗ ನಾವೇನು ಮಾಡಬೇಕಾಗತ್ತೆ ಅಂದರೆ ಥ್ರೆಡ್ಡಲ್ಲೇ ನಾವು ಏನು ಡಿಫ್ರೆಂಟಾಗಿ ಮಾಡಿದ್ದೀವಿ ಅನ್ನೋದನ್ನ ಅವ್ರು ಹುಡುಕ್ತಾರೆ. ಸ್ಟೋನ್ ಚೈನ್ ಬಾಲ್ ಚೈನ್ ಅನ್ನೋದು ನಮಗೆ ಏನಪ್ಪ ಒಂದು ಹೆವಿ ಲುಕ್ ಅನ್ನೋದು ಕೊಡುತ್ತೆ ಮತ್ತು ಶೈನಿಂಗ್ ಲುಕ್ ಅನ್ನೋದು ಕೊಡುತ್ತೆ. ಥ್ರೆಡ್ ವರ್ಕ್ ಆ ಥರ ಅಲ್ಲ. ಥ್ರೆಡ್ ವರ್ಕ್ ಕೆಲವೊಂದು ಸಿಂಪಲಾಗಿ ಮಾಡಿಬಿಟ್ರು ಕೂಡ ಅದು ಒಂದು ಹೆವಿ ಲುಕ್ ಅನ್ನೋದು ಕೊಟ್ಟಿರುತ್ತೆ. ಎಷ್ಟೇ ಎಫರ್ಟ್ ಹಾಕಿ ತುಂಬ ಗ್ರ್ಯಾಂಡ್ ಲೈನ್ಸ್ ಕೊಟ್ಟಿದ್ರು ಕೆಲವೊಂದು ಲುಕ್ ಅನ್ನೋದು ಕೊಡಲ್ಲ. ಅದು ಏನಂದರೆ ಸ್ಯಾರಿ ಕಾಂಬಿನೇಷನ್ ಮೇಲೆ ಹೋಗುತ್ತೆ. ಇವಾಗ ನೋಡಿ, ಇದು ಲೈಟು ಈ ಥರ ಸ್ಕೈ ಬ್ಲೂ ಕಲರ್ ಇದೆ, ಸ್ಯಾರಿ ಬಂದು ಮೆರೂನ್ ಕಲರ್ ಇದೆ. ಅಷ್ಟು ಶೈನಿಂಗ್ ಆಗಿರುವಂತಹ ಏನು ಇದು ಡಿಸ ಬ್ಲೌಸ್ಗೆ ಡಿಸೈನ್ ಮಾಡಿದ್ರೆ ಅಷ್ಟು ಶೈನಿಂಗ್ ಆಗಿ ಏನು ಹೈಲೈಟಾಗಿ ಕಾಣಿಸ್ತಾ ಕಾಣಿಸಲ್ಲ. ಸುಮಾರಾಗಿ ಮೀಡಿಯಮಾಗೆ ಇದೆ, ಓಕೆ, ಪರವಾಗಿಲ್ಲ. ಯಾಕಂದರೆ ಕಾಂಬಿನೇಷನ್ ಕೆಲವೊಂದು ಕಾಂಬಿನೇಷನ್ ಅಷ್ಟು ಹೈಲೈಟ್ ಆಗಿಬಿಡುತ್ತೆ. ಇದು ಕಾಂಬಿನೇಷನ್ ಜಾಸ್ತಿ ಹೈಲೈಟ್ ಆಗಲಿಲ್ಲ ಅಂತ ನನಗನ್ನಿಸ್ತು. ಬಟ್ ಆದರೆ ಫೈನಲ್ ಲುಕ್ಕು ಚೆನ್ನಾಗಿ ಬಂತು, ಫೈನಲ್ ಲುಕ್ಕಲ್ಲಿ ಚೆನ್ನಾಗಿ ಬಂತದು. ಅದೊಂದು ಖುಷಿ ವಿಚಾರ ಅಷ್ಟೇ. ಅದು ಫೈನಲ್ ಲುಕ್ ಅಷ್ಟು ನೀಟಾಗಿ ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಬಂತು, ಓಕೆನಾ. ನೀವು ಅಷ್ಟೇ ಪ್ರತಿಯೊಂದು ಮಾಡಬೇಕಾದ್ರೂ ಕೂಡ ಥ್ರೆಡ್ ಸೆಲೆಕ್ಷನ್ನು ತುಂಬ ಮುಖ್ಯ. ರಾಜ್ ಕಂಪ್ನಿ ತೊಗೊಳ್ಳಿ, ಎಮ್ ಟಿ ಡಬ್ಲ್ಯೂ ಕಂಪ್ನಿ ತೊಗೊಳ್ಳಿ, ಬುಲೆಟ್ ಕಂಪ್ನಿ ತೊಗೊಳ್ಳಿ, ನೆಕ್ಸ್ಟು ಏನಪ್ಪ ರಾಯಲ್ ಕಂಪ್ನಿ ತೊಗೊಳ್ಳಿ. ಇಷ್ಟು ಕಂಪ್ನಿಗಳು ಇನ್ನೂ ಬೇಕಾದಷ್ಟಿದೆ, ಬಟ್ ಇಷ್ಟು ಕಂಪ್ನಿಗಳು ಕಾಮನಾಗಿ ಸಿಗುತ್ತೆ. ಮತ್ತು ಇದು ಚೆನ್ನಾಗಿದೆ, ಶೈನಿಂಗಾಗಿ ಚೆನ್ನಾಗಿದೆ. ಈ ಕಂಪ್ನಿದು ಯಾವ್ದಾದ್ರು ಸಿಲ್ಕ್ ಥ್ರೆಡ್ ತೊಗೊಳ್ಳಿ, ಅದು ತುಂಬ ಚೆನ್ನಾಗಿ ಶೈನಿಂಗ್ ಕಾಣಿಸುತ್ತೆ. ಯಾಕೆ ನೀವು ಕಂಪ್ನಿದೇ ಥ್ರೆಡ್ ತೊಗೋಬೇಕು ಅಂದರೆ, ನಾವೊಂದು ಡಿಸೈನ್ ಮಾಡಿದಾಗ ಅದಕ್ಕೆ ಒಂದು ಅಟ್ರಾಕ್ಷನ್ ಲುಕ್ ಅನ್ನೋದು ಬರಬೇಕು, ಮತ್ತು ಆ ದಾರ ಅನ್ನೋದು ಶೈನಿಂಗಾಗಿ ಹೊಳಿತಾ ಇರಬೇಕು. ಈ ಕಂಪ್ನಿಗಳ ದಾರ ನಾವು ತೊಗೊಂಡು ವರ್ಕ್ ಮಾಡಿದೆ ಆದರೆ ಅದರಲ್ಲಿ ತುಂಬ ಶೈನಿಂಗಾಗಿ ದಾರ ಕಾಣಿಸ್ತಾ ಇರುತ್ತೆ. ನಾವು ಸಿಂಪಲಾಗಿ ವರ್ಕ್ ಹಾಕಿದ್ರೂ ಕೂಡ ಅದು ಗ್ರ್ಯಾಂಡಾಗಿ ಕಾಣಿಸುತ್ತೆ, ಓಕೆನಾ? ಅದಕ್ಕೋಸ್ಕರ ನಾನು ನಿಮಗೆ ಹೇಳಿದ್ದು ಏನಂತ, ಈ ಕಂಪ್ನಿಗಳ ಥ್ರೆಡ್ನ ತೊಗೊಳ್ಳಿ ಅಂತ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಅದರಿಂದ ನಮ್ಗೆ ಯಾವುದೂ ಯೂಸಸ್ ಏನಿಲ್ಲ. ನಿಮ್ಮ ಅದು ನಿಮಗೆ ಅನುಕೂಲ, ಯಾವ ಕಂಪ್ನಿ ಆಗುತ್ತೆ ಆ ಕಂಪ್ನಿ ತೊಗೊಳ್ಳಿ. ಬಟ್ ಆದರೆ ನಮ್ಮ ಎಕ್ಸ್ಪೀರಿಯೆನ್ಸಲ್ಲಿ ನಮ್ಗೆ ಯಾವ್ದು ಚೆನ್ನಾಗಿದೆ ಅನಿಸ್ತೋ ಅದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಓಕೆನಾ? ನೋಡಿ, ಇವಾಗ ನಾನು ಏನು ಮಾಡಿದೆ ಅಂದರೆ, ಆ ಥರ ಡ್ರಾ ಮಾಡಾದ್ಮೇಲೆ straight line cut work draw ಮಾಡಾದಮೇಲೆ ಸ್ಟ್ರೈಟ್ ಲೈನ್ ಡ್ರಾ ಮಾಡಿಕೊಂಡು ಅದ್ರ ಸುತ್ತ ನಾನು ಏನು ಅದ್ರ ಮಧ್ಯಕ್ಕೆ ನಾನು ಒಂದು ಫ್ಲವರ್ನ ಡಿಸೈನ್ನ ಡ್ರಾ ಮಾಡಿದೆ. ಮತ್ತು ಅದ್ರ ಸುತ್ತಕ್ಕೆ ನಾನು ಈ ಥರ ಲೀಫ್ ಡಿಸೈನ್ನ ಡ್ರಾ ಮಾಡಿದ್ದೀನಿ. ಯಾಕೆ ನನಗೆ ಆ ಥರ ಎಲ್ಲ ಮಾಡಬೇಕು ಅನಿಸ್ತು ಅಂತಂದರೆ, ಕಸ್ಟಮರು ಫಸ್ಟ್ ಟೈಮ್ ನಮ್ಮ ಹತ್ರ ಕೊಡ್ತಾ ಇರೋದು ಇವರು. ನಮ್ಮ ಡಿಸೈನ್ಸ್ ಅನ್ನೋದು ಒಂದು ಲುಕ್ಕಾಗಿರಬೇಕು, ಮತ್ತು ನಾವು ಮಾಡಿರೋ ಕೆಲಸ ಯಪ್ಪ ಯಾವ ರೀತಿಯಾಗಿ ಮಾಡಿದ್ರು ಇದನ್ನು, ಯಾವ ರೀತಿಯಾಗಿ ಮಾಡಿದ್ರು ಅಂತ ಅವ್ರ ಮೈಂಡಲ್ಲಿ ಥಿಂಕ್ ಮಾಡೋದು ಡಿಫಿಕಲ್ಟ್ ಅನಿಸ್ಬೇಕು. ಆವಾಗ ನಮ್ಗೆ ಬೆಲೆ ಇರುತ್ತೆ. ಯಾವುದೋ ಕಚಪಿಚ ಥರ ನಿಧಾನದಲ್ಲಿ ಮಾಡಿ ಏನಪ್ಪ ಫಾಸ್ಟ್ ಫಾಸ್ಟಾಗಿ ಮಾಡಿ ಕೊಟ್ಟು ಕಳಿಸ್ಬಿಟ್ರೆ ಅಂತಂದರೆ ಅದು ಅಷ್ಟು ನೀಟಾಗಿ ಫಿನಿಶಿಂಗ್ ಇರೋಲ್ಲ, ಆಯಿತಾ? ಏನಪ್ಪ ಈ ಪ್ರತಿಯೊಂದು ಪಾಯಿಂಟು ಕೂಡ ಇಂಪಾರ್ಟೆಂಟೆ, ಪ್ರತಿಯೊಂದನ್ನು ಕೂಡ ನೀವು ಗಮನದಲ್ಲಿ ಇಟ್ಕೋಬೇಕು. ಮತ್ತು ಪ್ರತಿಯೊಂದನ್ನು ಅಷ್ಟೇ, ಇವಾಗ ನಾವು ಡಿಸೈನ ಟ್ರೇಸಿಂಗ್ ಮಾಡ್ತಾ ಇರ್ತೀವಲ್ವ, ಡಿಸೈನ ಟ್ರೇಸಿಂಗ್ ಮಾಡ್ತಾ ಇದ್ದಾಗ ನಿಮ್ಗೆ ಏನಾಗ್ತಾ ಇರುತ್ತೆ ಅಂದರೆ, ನೀವು ಒಂಥವು ಡಿಸೈನ್ ಡ್ರಾ ಮಾಡಿದ್ರೆ ಇನ್ನೊಂದು ಹೋಗ್ತಾ ಇದೆ ಅಂತ ತುಂಬ ಜನ ಹೇಳ್ತಾ ಇದ್ದೀರಾ. ಆ ಥರ ಆಗೋಕ್ಕೆ ಚಾನ್ಸ್ ಇಲ್ಲ. ಏನಂದರೆ ಕಾರ್ಬನ್ ಶೀಟ್ ಇಟ್ಕೊಂಡು ನೀವು ಡಿಸೈನ ಟ್ರೇಸ್ ಮಾಡಬೇಕಾದ್ರೆ ಏನು ಮಾಡಬೇಕು ಅಂದರೆ, ಏನಪ್ಪ ಯಾವ ಡಿಸೈನ ನೀವು ಟ್ರೇಸ್ ಮಾಡ್ತಾಯಿದ್ದೀರಿ ಆ ಡಿಸೈನ ಪೇಪರ್ ಮೇಲೆ ಪ್ರಿಂಟ್ ತೊಗೊಬರ್ಬೇಕು. ತಗೊಬಂದು ಕಾರ್ಬನ್ ಶೀಟ್ ಮೇಲೆ ಇಟ್ಬಿಟ್ಟು ಆ ಪ್ರಿಂಟಿಂಗ್ ಪೇಪರ್ನ ಗುಂಡ್ಪಿನ ಹಾಕಿ ಟೈಟ್ ಗುಂಡ್ಪಿನನ್ನು ನೀಟಾಗಿ ಹಾಕಬೇಕು. ಎಲ್ಲಿಗೆ ಯಾವ ಲೈನಿಗೆ ಕರೆಕ್ಟಾಗಿ ಡಿಸೈನ್ ಬರಬೇಕು ಆ ಲೈನ್ಗೆ ನಾವು ಆ ಥರ ಪೇ ಕೆಳಗಡೆ ಕಾರ್ಬನ್ ಶೀಟ್ ಇಡಬೇಕು. ವೈಟ್ ಕಾರ್ಬನ್ ಶೀಟ್ನ ಆಲ್ಮೋಸ್ಟ್ ಯೂಸ್ ಮಾಡಿ, ಯಾಕಂದರೆ ವೈಟ್ ಕಾರ್ಬನ್ ಶೀಟ್ನ ನೀವು ಯೂಸ್ ಮಾಡಿದ್ರೆ ಬಟ್ಟೆ ಅಷ್ಟೊಂದು ಗಲೀಜಾಗಲ್ಲ. ನೀವು ಯೆಲ್ಲೋ ಕಲರ್ ಇದು ಬ್ಲೂ ಕಲರ್ ಕಾ ಏನಪ್ಪ ಇದನ್ನು ಯೂಸ್ ಮಾಡಿದ್ರೆ ಕಾರ್ಬನ್ ಶೀಟ್ನ ಅದು ಜಾಸ್ತಿ ಪ್ರಿಂಟ್ ಪ್ರಿಂಟ್ ಥರ ಕಾಣಿಸುತ್ತೆ. ಅದು ಬ್ಲೌಸ್ಗೆಲ್ಲ ಯೆಲ್ಲೋ ಕಲರ್ ಕಾರ್ಬನ್ ಆಗಿಬಿಡುತ್ತೆ. ಆ ಥರ ಆದಾಗ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ಆ ಥರ ಯೆಲ್ಲೋ ಕಾರ್ಬನ್ ಆಗಬಾರ್ದು ಅಂದರೆ ನೀವು ವೈಟ್ ಕಲರ್ ಕಾರ್ಬನ್ ಶೀಟು ಇಲ್ಲಾಂದರೆ ಯೆಲ್ಲೋ ಕಲರ್ ಕಾರ್ಬನ್ ಶೀಟ್ನ ಯೂಸ್ ಮಾಡಬೇಕು, ಓಕೆನಾ? ಅದನ್ನು ಯೂಸ್ ಮಾಡಿದ್ರಿ ಅಂದರೆ ನಿಜವಾಗ್ಲೂ ಹೇಳ್ತೀನಿ ಚೆನ್ನಾಗಿ ಬರುತ್ತೆ, ಓಕೆನಾ? ಇವಾಗ ನೋಡಿ, ನಾನು ಲೀಫ್ನ ಡ್ರಾ ಮಾಡ್ತಾಯಿದ್ದೀನಿ. ಸುತ್ತ ಒಂದು ನಾನೇನೋ ಗೊತ್ತಾ, ಒಂದು ಕೆಲಸ ಹಿಡಿದ್ಮೇಲೆ ನಿಮಗೆ ರಿಸ್ಕ್ ಅನ್ಸ್ಬೋದು, ಯಾವ ಥರ ಫಿನಿಶಿಂಗ್ ಬರಬೇಕು ಬರುತ್ತೆ ಅಂತ ನೋಡೋಣ. ಫಸ್ಟ್ ಅರ್ಧ ಇದಕ್ಕೆ ಈ ಕಲರ್ ಹಾಕ್ಕೊಡೋಣ, ಆಮೇಲೆ ಇನ್ನರ್ಧ ಆಮೇಲೆ ಹಾಕ್ಕೊಡೋಣ ಅನ್ನೋದು ಬೇಡ. ಎಷ್ಟೇ ರಿಸ್ಕ್ ಆದರೂ ಪರವಾಗಿಲ್ಲ, ನಾವು ಒಂದು ಥ್ರೆಡ್ನ ಒಂದು ಸರಿ ಹಾಕ್ಕೊಂಡ್ವಿ ಅಂತಂದರೆ ಆ ಥ್ರೆಡ್ಡಲ್ಲಿ ಏನೇನು ಕೆಲಸ ಇರುತ್ತೆ ಅದನ್ನೆಲ್ಲ ಫಿನಿಶ್ ಮಾಡ್ಕೋಬೇಕು ಫಸ್ಟು. ಆಮೇಲೆ ನೆಕ್ಸ್ಟು ಇನ್ನೊಂದು ಕಲರ್ ಥ್ರೆಡ್ಗೆ ನಾವು ಹೋಗಬೇಕಾಗತ್ತೆ. ಯಾಕಂದರೆ ಅದೊಂದು ಥರ ಮಾಡೋದು, ಇದೊಂದು ಥರ ಮಾಡೋದು, ಆ ಥ್ರೆಡ್ನ ಚೇಂಜ್ ಮಾಡೋದು, ಈ ಥ್ರೆಡ್ನ ಚೇಂಜ್ ಮಾಡೋದು, ಈ ಟೈಮ್ ವೇಸ್ಟ್ ಮಾಡೋ ಬದಲು ನಾವು ಏನು ಕಲರ್ ಥ್ರೆಡ್ನ ಯೂಸ್ ಮಾಡ್ತಿರ್ತೀವೋ ಅದಕ್ಕೇ ನಾವು ಡ್ರಾ ಮಾಡ್ಕೋಬೇಕಾಗತ್ತೆ, ಓಕೆನಾ? ನೋಡಿ, ಇವಾಗ ನಾನು ಲೀಫ್ ಡಿಸೈನ್ನ ಡ್ರಾ ಮಾಡಾಯಿತು. ಲೀಫ್ ಡಿಸೈನ್ ಇನ್ನೇನು ಫಿನಿಶ್ ಆಗ್ತಾಯಿದೆ. ನನಗೆ ಎಲ್ಲಿವರೆಗೂ ರಿಂಗು ಅಡ್ಜಸ್ಟ್ ಆಗಿದೆಯೋ ಅಲ್ಲಿವರೆಗೂ ನಾನು ಏನಪ್ಪ ಯಾವ್ಯಾವ ಕಲರಲ್ಲಿ ನಾನು ಅದು ಮಷಿನ್ ವರ್ಕ್ ಅನ್ನೋದನ್ನ ಹಾಕ್ತಾಯಿದ್ದೀನೋ ಆ ಕಲರ್ಗಳನ್ನೆಲ್ಲ ನಾನು ಫಸ್ಟೇ ಹಾಕೊಬಿಡ್ತಾಯಿದ್ದೀನಿ. ಆಮೇಲೆ ಎಕ್ಸ್ಟ್ರಾ ಉಳಿದಿರೋ ಇನ್ನು ಮಾರ್ಕಿಂಗ್ ಬರೋ ಮಾರ್ಕಿಂಗ್ವರೆಗೂ ಇರುವ ಬಟ್ಟೆಗೆ ಮತ್ತೆ ಹಾಕೋಬೇಕು. ಅದು ಏನಂದರೆ ನಾವು ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ, ತುಂಬ ರಿಸ್ಕಿ ಕೆಲಸ, ಆದರೂ ಮಾಡಬೇಕು, ಓಕೆನಾ. ಚೆನ್ನಾಗಿ ಮಾಡಿದ್ರೆ ಮಾತ್ರ ಅದು ಬರೋದಿಲ್ಲ ಅಂದರೆ ಬರೋಲ್ಲ. ಇವಾಗ ನನಗೇನು ಅನ್ನಿಸ್ತು ಅಂದರೆ ಆ ಬಾರ್ಡ್ರಲ್ಲಿ ಈ ಥರ ಕಟ್ ವರ್ಕ್ ಶೇಪ್ ಅಂದ್ಬಿಟ್ಟು ಹತ್ರಕ್ಕೆ ಸ್ಟೇ ಏನಪ್ಪ ಈ ಥರ ಲೀಫ್ ಲೀಫ್ ಡಿಸೈನ್ ಬಂದಿತ್ತು. ಮತ್ತು ಏನಾಯಿತು ಅಂತಂದರೆ ಮ್ಯಾಂಗೋ ಶೇಪ್ ಬಂದಿತ್ತು, ಅದರಲ್ಲಿ ಸ್ಮಾಲ್ ಸ್ಮಾಲ್ ಮ್ಯಾಂಗೋ ಶೇಪ್ ಬಂದಿತ್ತು. ಆ ಸ್ಮಾಲ್ ಸ್ಮಾಲ್ ಮ್ಯಾಂಗೋ ಶೇಪ್ನ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಈ ಲೀಫ್ ಡಿಸೈನ್ ಮಧ್ಯಕ್ಕೆ ಡ್ರಾ ಮಾಡ್ತಾಯಿದ್ದೀನಿ. ಇದಂತೂ ತುಂಬ ಡಿಫಿಕಲ್ಟ್ ಕೆಲಸ, ಯಾಕಂದರೆ ಅದು ಏನು ಮ್ಯಾಂಗೋ ಡಿಸೈನ್ ಅನ್ನೋದು ಅದು ನೀಟಾಗಿ ಶೇಪ್ ಬಂದಿಲ್ಲ ಅಂತ ಅಂದರೆ ತುಂಬ ಕೆಲಸ ಎಲ್ಲ ಕೆಟ್ಟೋಗ್ಬಿಡುತ್ತೆ. ಯಾಕಂದರೆ ಮ್ಯಾಂಗೋ ಶೇಪ್ ಅನ್ನೋದು ವಿಶಾಲವಾಗಿರೋ ಜಾಗದಲ್ಲೇ ಶೇಪ್ ಕೊಡೋದು ತುಂಬ ಕಷ್ಟ ಇರುತ್ತೆ ಕೆಲವೊಬ್ಬರಿಗೆ. ನಾನು ಅಂಥ ಚಿಕ್ಕ ಜಾಗದಲ್ಲಿ ಮ್ಯಾಂಗೋ ಶೇಪ್ನ ಕೊಡ್ತಾಯಿದ್ದೀನಿ. ಆ ಮ್ಯಾಂಗೋ ಶೇಪ್ನ ಕೊಟ್ಟು ಮೆಟಲ್ ಕಲರ್ ಜರಿ ಥ್ರೆಡ್ ಬಾರ್ಡರ್ ಲೈನ್ಗೆ ನಾನು ಯೂಸ್ ಮಾಡಿದ್ನಲ್ಲ, ಅಲ್ಲಿಗೆ ನಾನು ಆ ಮ್ಯಾಂಗೋ ಶೇಪ್ನ ಕೊಡ್ತಾಯಿದ್ದೀನಿ, ಓಕೆನಾ. ಕೊಟ್ಟಾದಮೇಲೆ ಅದ್ರ ಮಧ್ಯೆ ಗ್ಯಾಪ್ ಇತ್ತು ನೋಡಿ, ಆ ಮ್ಯಾಂಗೋ ಶೇಪ್ ಮಧ್ಯೆ ಗ್ಯಾಪ್ ಇತ್ತಲ್ಲ, ಅದ್ರ ಮಧ್ಯೆ ಗ್ಯಾಪ್ ಇರತ್ತವು ನಾನು ಸ್ಮಾ ಆ ಸ್ಕೈ ಬ್ಲೂ ಕಲರಲ್ಲಿ ಲೀಫ್ ಡಿಸೈನ್ ಅನ್ನೋದನ್ನ ಕೊಡ್ತಾಯಿದ್ದೀನಿ, ಓಕೆನಾ. ಸ್ಕೈ ಬ್ಲೂ ಕಲರಲ್ಲಿ ಲೀಫ್ ಡಿಸೈನ್ ಅನ್ನೋದನ್ನ ಡ್ರಾ ಮಾಡಾದಮೇಲೆ ನಾನು ಏನು ಮಾಡಿದೆ ಅಂತಂದರೆ, ಇವಾಗ ಅದು ಸ್ಕೈ ಬ್ಲೂ ಕಲರ್ದು ಜರಿ ಸಿಲ್ಕ್ ಥ್ರೆಡ್ ಇದೆಯಲ್ಲ, ಅದರಲ್ಲಿ ನಾನು ಆ ಲೀಫ್ ಡಿಸೈನ್ನ ಡ್ರಾ ಮಾಡ್ಕೊಂಡಿದ್ನಲ್ಲ, one two three four five leaf ಡಿಸೈನ್ನ ನಾನು ಡ್ರಾ ಮಾಡಿದ್ನಲ್ಲ, ಆ ಫೈವ್ ಲೀಫ್ ಡಿಸೈನ್ಗೆ ನಾನೇನು ಮಾಡಿದ್ದೀನಿ ಅಂದರೆ ಸುತ್ತ ಕವರಿಂಗ್ ಕೊಡ್ತಾಯಿದ್ದೀನಿ. ಇನ್ನು ಇದು ಆಕಾಶ್ ಕಲರ್ ಸಿಲ್ಕ್ ಥ್ರೆಡಲ್ಲಿ ಸುತ್ತ ಕವರಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ಯಾಕಂದರೆ ಒಂದು ಲುಕ್ ಅನ್ನೋದು ಬರೋದು ಆ ಕವರಿಂಗಿಂದನೇ. ಜೀರೋ ನಂಬರಲ್ಲಿ ನಾನು ಒಂದು ಕವರಿಂಗ್ ಅನ್ನೋದನ್ನ ಕೊಡ್ತಾಯಿದ್ದೀನಿ. ಆ ಥರ ಕೊಟ್ಟಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಓಕೆನಾ. ನೋಡಿ, ಯಾರ್ಯಾರಿಗೆ ಈ ಡಿಸೈನ್ ಇಷ್ಟ ಆಗ್ತಾಯಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತು ನೆಕ್ಸ್ಟ್ ಏನು ಹೇಳ್ತೀನಿ ಅಂತಂದರೆ, ಈ ಡಿಸೈನ್ಸ್ ಎಲ್ಲ ನೀವು ಟ್ರೈ ಮಾಡಬೇಕು. ಟ್ರೈ ಮಾಡಿದ್ರೇ ಈ ಡಿಸೈನ್ಸ್ ಎಲ್ಲ ಬರೋದು. ನೀವು ಟ್ರೈ ಮಾಡಿಲ್ಲ ಅಂದರೆ ಯಾವ ಕಾರಣಕ್ಕೂ ಬರೋಲ್ಲ. ಮತ್ತು ನಾವು ಮಾಡ್ತಾಯಿದ್ರೆ ನಿಮ್ಗೆ ಅನಿಸ್ತಾ ಇರುತ್ತೆ, ಯಪ್ಪ ಹೆಂಗೆ ಮಾಡ್ತಾಯಿದ್ರಪ್ಪ, ಇದು ರಿಸ್ಕಿ ಕೆಲಸ, ಇದು ಮಾಡೋಕ್ಕಾಗಲ್ಲ. ಮತ್ತು ಅದು ಮ್ಯಾಂಗೋ ಡಿಸೈನ ಪ್ರತಿಯೊಂದಕ್ಕೂ ಶೇಪ್ ನೀಟಾಗಿ ಕೊಡಬೇಕು. ಶೇಪ್ ಕೊಟ್ಟಿಲ್ಲ ಅಂದರೆ ಅದು ನೀಟಾಗಿ ಬರೋಲ್ಲ, ಅದು ಶೇಪ್ ಔಟ್ ಆಗುತ್ತೆ. ಯಾವ ರೀತಿಯಾಗಿ ಮಾಡೋದು ಅಂತ ನೀವು ಮೈಂಡಲ್ಲೇ ಥಿಂಕ್ ಮಾಡ್ತಾ ಇರ್ಬೋದು, ಅದು ನೀಟಾಗಿ ಬಂದೇ ಬರುತ್ತೆ. ಯಾಕಂದರೆ ನಾವು ಎಷ್ಟು ನಿಧಾನವಾಗಿ ಎಷ್ಟು ಪೇಷನ್ಸಿಂದ ಮಾಡ್ತೀವಿ ಅಂದರೆ ಅಷ್ಟು ಇಂಪಾರ್ಟೆಂಟೆ. ಹ್ಯಾಂಡ್ ವರ್ಕಲ್ಲಿ ಮತ್ತು ಮಷಿನ್ ವರ್ಕಲ್ಲಿ ನಾವು ಎಷ್ಟು ಪೇಷನ್ಸಿಂದ ನಾವು ಏನಪ್ಪ ವರ್ಕ್ ಹಾಕ್ತೀವೋ ಅಷ್ಟು ಇಂಪಾರ್ಟೆಂಟು. ಟೈಲರಿಂಗ್ ಮಾಡಬೇಕಾದ್ರೆ ಅಂದರೆ ಕ್ಲಾತ್ನ ನಾವು ಒಂದು ಬ್ಲೌಸೇ ಕಟ್ ಮಾಡಲಿ, ಒಂದು ಲೆಹೆಂಗಾನೇ ಕಟ್ ಮಾಡಲಿ, ಒಂದು ಯಾವುದೇ ಥರದ ಡಿಫ್ರೆಂಟಾಗಿರುವ ಪ್ಯಾಟರ್ನ ನಾವು ಕಟ್ ಮಾಡುವಾಗ ನಾವು ಮೈಂಡಲ್ಲಿ ನಮ್ಮ ಫ್ಯಾಮಿಲಿಲಿ ಬರೋ ಪ್ರಾಬ್ಲಮ್ನ ಇಟ್ಕೊಂಡು ಕಟ್ ಮಾಡಿದ್ವಿ ಅಂದರೆ ನಿಜ ಹೇಳ್ತೀನಿ, ನಮ್ಗೆ ಅಲ್ಲಿ ಕಾನ್ಸಂಟ್ರೇಷನ್ನೇ ಹೊರ್ಟೋಗಿರುತ್ತೆ. ಆವಾಗ ನಮ್ಮ ಬ್ಲೌಸಲ್ಲಿ ಹೆಚ್ಚು ಕಮ್ಮಿ ಫಿಟ್ಟಿಂಗ್ ಅನ್ನೋದು ಬಂದ್ಬಿಡುತ್ತೆ, ಬ್ಲೌಸಲ್ಲಿ ವೇರಿಯೇಷನ್ ಅನ್ನೋದು ಆಗ್ಬಿಡುತ್ತೆ. ನಾವು ಏನು ಚೇಂಜಸ್ ಮಾಡಿದ್ವಿ ಅಂತ ನಮಗೆ ಗೊತ್ತಿರಲ್ಲ. ಅದಕ್ಕೆ ನಿಮ್ಮ ಟೆನ್ಷನ್ ಎಷ್ಟೇ ಇರಲಿ ಅದನ್ನ ಪಕ್ಕಕ್ಕೆ ಇಟ್ಬಿಟ್ಟು ನೀವು ಕೆಲಸ ಮಾಡಬೇಕಾದ್ರೆ ಆರಾಮ್ಸೆ ಮಾಡಬೇಕು, ತುಂಬ ತಾಳ್ಮೆಯಿಂದ ಮಾಡಬೇಕು. ತಾಳ್ಮೆ ಇಲ್ಲದೆ ಇರೋರಿಗೆ ಈ ಫೀಲ್ಡು ಅಂತೂ ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ಬೇಗ ಕೋಪ ಮಾಡ್ಕೊಳ್ಳೋರು, ಬೇಗ ಸಿಟ್ಟು ಮಾಡ್ಕೊಳ್ಳೋರು ಅವ್ರಿಗೆಲ್ಲ ಈ ಫೀಲ್ಡ್ ತುಂಬಾ ಕಷ್ಟ ಆಗುತ್ತೆ. ಯಾಕಂದರೆ ಕಸ್ಟಮರು ಏನಾದರೂ ಬಂದು ಸ್ವಲ್ಪ ಬ್ಯಾಡಾಗಿ ಬಿಹೇವ್ ಮಾಡಿದಾಗ ಕೋಪ ಕಂಟ್ರೋಲ್ ಮಾಡೋಕ್ಕಾಗದೆ ಏನಾದರೂ ಅಂದ್ಬಿಟ್ರೆ ಅಂದರೆ ಕಸ್ಟಮರ್ ಮತ್ತೆ ಇನ್ನೊಂದು ಸರಿ ಬರಲ್ಲ. ಅದಕ್ಕೆ ಈ ಫೀಲ್ಡಲ್ಲಿ ನೀವು ತುಂಬ ತಾಳ್ಮೆಯಿಂದ ಇರಬೇಕು ಮತ್ತು ತುಂಬ ನಾಜೂಕಾಗಿ ಕಸ್ಟಮರ್ನ ಹ್ಯಾಂಡ್ಲ್ ಮಾಡಬೇಕು. ಅದಂತೂ ವೆರಿ ವೆರಿ ಇಂಪಾರ್ಟೆಂಟು, ಓಕೆನಾ? ನೋಡಿ, ಈ ಈ ಸೈಡ್ಗೆಲ್ಲ ನಾನು ಸ್ಕೈ ಬ್ಲೂ ಕಲರ್ ಸಿಲ್ಕ್ ಥ್ರೆಡಲ್ಲಿ ಲೀಫ್ ಡಿಸೈನ್ನ ಡ್ರಾ ಮಾಡಿ, ನೆಕ್ಸ್ಟು ಆ ಲೀಫ್ ಡಿಸೈನು ಎರಡು, ನಾಲ್ಕು, ಐದು ಐದು ಲೀಫ್ ಡಿಸೈನ್ ಡ್ರಾ ಮಾಡಿದ್ದೀನಲ್ಲ, ಲೀಫೆಲ್ಲ ಫ್ಲವರ್ನ ಕ್ರಿಯೇಟ್ ಮಾಡಿದ್ದೀನಲ್ಲ, ಅದರಲ್ಲಿ ಅದಕ್ಕೆ ಆ ಸ್ಕೈ ಬ್ಲೂ ಕಲರಲ್ಲಿ ನಾನು ಆ ಫಿಲ್ಲಿಂಗ್ ಅನ್ನೋದನ್ನ ಕೊಡಬೇಕು, ಓಕೆನಾ? ಆ ಫಿಲ್ಲಿಂಗ್ ಅನ್ನೋದನ್ನ ಕೊಟ್ಟರು ಅಂದ್ರೇ ಒಂದು ಲುಕ್ಕು. ಇದನ್ನೆಲ್ಲ ನಾನು ಯಾವುದೇ ಥರದ ಹ್ಯಾಂಡಲ್ಲಿ ಡ್ರಾ ಮಾಡ್ಕೊಂಡಿಲ್ಲ ಡಿಸೈನ, ಕಟ್ ವರ್ಕ್ ಮಾತ್ರ ನಾನು ಡ್ರಾ ಡ್ರಾ ಮಾಡ್ಕೊಂಡಿದ್ದೆ. ಮಿಕ್ಕಿದ್ನೆಲ್ಲ ಹಾಗೆ ಮಾಡ್ತಾ ಮಾಡ್ತಾ ಹೋದೆ. ಏನು ಗೊತ್ತಾ, ಎಕ್ಸ್ಪೀರಿಯೆನ್ಸ್ ಆಯ್ತಾ ಆಯ್ತಾ ನಮಗೆ ಕೈ ಯಾವ ಥರ ಮೂವ್ ಆಗುತ್ತೆ ಅಂತ ನಮಗೆ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಮೂವ್ ಆಗುತ್ತೆ. ಮತ್ತು ಎಂಬ್ರಾಯ್ಡ್ರಿ ಅನ್ನೋದಷ್ಟೇ ಹೋಗ್ತಾ ಹೋಗ್ತಾ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಮಾಡ್ತಾ ಮಾಡ್ತಾ. ಫಸ್ಟು ನಾವು ಮಾಡ್ತಾ ಮಾಡ್ತಾ ನಿಲ್ಲಿಸ್ಬಿಟ್ವಿ ಅಂದರೆ ಯಾವ ಕಾರಣಕ್ಕೂ ನಾವು ಮುಂದೆ ಬರೋಕ್ಕಾಗಲ್ಲ, ಓಕೆ. ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ, ಮುಂದಿನ ವೀಡಿಯೋದಲ್ಲಿ ಟ್ರೇಸಿಂಗ್ ಮಾಡೋದನ್ನ ಯಾವ ರೀತಿ ಅಂತ ತೋರಿಸಿ ಮೇಡಮ್ ಅಂತ ತುಂಬ ಜನ ಕಮೆಂಟ್ಸ್ ಮಾಡ್ತಾ ಇದ್ದಾರೆ, ತುಂಬ ಜನ ಕೇಳ್ತಾ ಇದ್ದಾರೆ ಫೋನ್ ಮಾಡಿ ಕೂಡ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಯಾರ್ಯಾರಿಗೆ ಈ ಡಿಸೈನ್ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಆದರೆ ಒಂದಂತೂ ಖಂಡಿತವಾಗಿ ಹೇಳ್ತೀನಿ, ಈ ಬ್ಲೌಸ್ ಪ್ಯಾಟ್ರನ್ನ ಪ್ರಾಕ್ಟೀಸ್ ಮಾಡಿ ನಮ್ಮ ಗ್ರೂಪ್ಗೆ ಅಪ್ಲೋಡ್ ಮಾಡಿ. ಯಾಕಂದರೆ ಯಾವ ರೀತಿಯಾಗಿ ಮಾಡ್ತೀರ ಅನ್ನೋ ನೋಡಬೇಕು ಅನ್ನೋ ಕುತೂಹಲ ನನಗೂ ಇರುತ್ತೆ. ತುಂಬ ಜನ ಸ್ಟೂಡೆಂಟ್ಸು ಇನ್ನೂ ಪ್ರಾಕ್ಟೀಸೇ ಮಾಡ್ತಾಯಿಲ್ಲ, ಪ್ರಾಕ್ಟೀಸ್ ಮಾಡಿ ದಯವಿಟ್ಟು, ಓಕೆನಾ? ಯಾ ಆಮೇಲೆ ಇದನ್ನ ಫ್ರಂಟ್ಗೆ ಯಾವ ಥರ ಮಾಡಿದ್ದೀನಿ, ತೋಳ್ಗೆ ಯಾವ ಥರ ಡಿಸೈನ್ ಮಾಡಿದ್ದೀನಿ, ಅದನ್ನೆಲ್ಲ ಇವಾಗ ಯಾವ ಥರ ಫೈನಲ್ ಲುಕ್ ಬಂದಿದೆ ಅನ್ನೋದಕ್ಕೆ ನಾನು ಒಂದು ಫೋಟೋನ ಅಪ್ಲೋಡ್ ಮಾಡ್ತೀನಿ. ಇವಾಗ ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ, ಓಕೆನಾ? ನೋಡಿ, ಫೈನಲ್ ಲುಕ್ ಅನ್ನೋದು ಈ ರೀತಿಯಾಗಿ ಬಂತು. ಬ್ಯಾಕಲ್ಲಿ ಯಾವ ರೀತಿಯಾಗಿ ಮಾಡಿದ್ದೀನಿ ಅಂತ ಸ್ಮಾಲ್ ಸ್ಮಾಲ್ ಬುಟ್ಟ ಡಿಸೈನ್ಸು ಕೂಡ ಮಧ್ಯ ಮಧ್ಯೆ ಹಾಕಿದ್ದೀನಿ. ಫುಲ್ಲು ಫಿನಿಶಿಂಗ್ ಆದಮೇಲೆ ಈ ರೀತಿಯಾಗಿ ಬಂತು. ನನಗಂತೂ ಸಖತ್ ಇಷ್ಟ ಆಯಿತು. ನಿಮ್ಗೆ ಯಾವ ರೀತಿಯಾಗಿ ಇಷ್ಟ ಆಯಿತು ಅಂತ ದಯವಿಟ್ಟು ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ವಿಡಿಯೋಗಳಲ್ಲಿ ಏನಾದರೂ ತಿಳ್ಕೊಬೇಕು ಅಂತಂದರೆ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸ್ಬೋದು, ಅದನ್ನು ನಾವು ಫುಲ್ ವಿಡಿಯೋ ಮಾಡ್ತೀನಿ, ಓಕೆನಾ? Thank you so much, love you, bye bye.